ಸರ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಯಾವಾಗ ಬರುತ್ತೆ?
We are working on it. Delimit ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಕೆಲವು ಹಳ್ಳಿಗಳನ್ನು ಈಗ ಮೇಲ್ದರ್ಜೆ ಹೋಗಿದೆ. ಏನೋ ಪಟ್ಟಣ ಪಂಚಾಯತ್ ಇರ್ಬೋದು, ನಗರ ಪಂಚಾಯತ್ ಇರ್ಬೋದು, ನಗರಸಭೆಗೂ ಕೂಡ ಕೆಲವು ಚೇಂಜ್ ನಾವು ಬಿಟ್ಕೊಟ್ಟಿರೋದ್ರಿಂದ ಅದು ಒಂದು 11 ಕಡೆ ಡಿಲಿಮಿಟೇಷನ್ ನಡೀತಾ ಇದೆ. ಅದು ಪ್ರಕ್ರಿಯೆ ಮುಗಿದ ತಕ್ಷಣ we are ready.
ಗ್ರಾಮ ಪಂಚಾಯತ್ ಸದಸ್ಯರ ಗೊಂದಲ ಆಗ್ತಿದೆ ಸರ್, ಅವಧಿ ಯಾವಾಗ ಮುಗಿಯುತ್ತೆ ಅಂತ.
ಅದೇ ನೋಡಿ, ಗ್ರಾಮ ಪಂಚಾಯತ್ದ ಏನು ಅವಧಿ ಏನು ಅದೆಲ್ಲ ಅವ್ರ ಎಲೆಕ್ಷನ್ ಯಾವಾಗ ಆಗಿರುತ್ತೆ ಅದ್ರ ಪ್ರಕಾರ ಟರ್ನ್ ಪ್ರಕಾರನೇ ಇರುತ್ತೆ.
ನಿಮ್ಮ ಇಲಾಖೆ ಯಾವಾಗ?
ಇಲ್ಲ ಇಲ್ಲ, there is ಅದಕ್ಕೆ it is laid down by the constitution. ನಾನು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅದು, ನೀವು ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅದು.
ಎರಡು ಸೇಮ್ ಇರ್ತದೆ ಸರ್.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ 75ರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಧಮಾಕ ಆಫರ್ ನವೆಂಬರ್ 2ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972945185ಗೆ.